ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಗೊಂಬೆ ಆಡ್ಸೋರು ಬಂದು ಕೊಟ್ಟಂತ ಟ್ವಿಸ್ಟ್ ಏನು? ಈ ಕಡೆ ಭಯ ಪಟ್ಟಿದ್ ಯಾಕೆ? ಇಲ್ಲಿ ಕಾವೇರಿ ಅವರು ಆ ಕಡೆ ಕೆಟಪ್ ಆಗಿದ್ಯಾರು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಭಾನುಮತಿ ಇಬ್ಬರು ಕೂಡ ಸೇರಿಕೊಂಡು ರೌಡಿಗಳಿಗೆ ಕೀರ್ತಿನ ಕಿಡ್ನಾಪ್ ಮಾಡೋದಕ್ಕೆ ಡೀಲ್ ಕೊಡ್ತಾರೆ. ಈ ಒಂದು ಡೀಲ್ ಗಾಬರಿ ತರಿಸಿದ ಈ ಕಡೆ ಕಾವೇರಿ ಅವ್ರಿಗೆ. ಅಪ್ಪ ಏನಾಗ್ಬಿಡತ್ತು ಅಂತ ಹೆದರ್ಕೋತಿದ್ದಾರೆ. ಆಗ ಭಾನುಮತಿ, ನೋಡು ಕಾವೇರಿ, ಮೊದಲನೇ ಬಾರಿ ಇದೇ ರೀತಿ ನಾನು ಕೂಡ ಫಸ್ಟ್ ಟೈಮ್ ರೌಡಿಗಳ ಹತ್ರ ಬಂದಾಗ ಭಯ ಪಟ್ಕೊಂಡಿದ್ದೆ. ಇದೆಲ್ಲ ಸರ್ವೇ ಸಾಮಾನ್ಯ, ಕಾಮನ್ ಆಗೇ ಇದು ಆಗತ್ತೆ, ಹೆದರ್ಕೋಬೇಡ ನೀನು, ಎಲ್ಲ ಕೂಡ ನಾವು ಅನ್ಕೊಂಡಾಗೆ ಆಗತ್ತೆ. ಫಸ್ಟು ನೀರಿಗೆ ಇಳಿಬೇಕಾದ್ರೆ ಈಜು ಬರ್ದಿರೋ ಕಷ್ಟ ಆಗತ್ತೆ, ಆಮೇಲೆ ಗಾಳಿ ಆದ್ರೇನು ಮಳೆ ಆದ್ರೇನು ಈಜೆಗೆ ಇಳಿದೇ ಇಳಿತೀವಲ್ವ ನಾವು, ಹಾಗೆ ನೀನು ಕೂಡ ಆಮೇಲೆ ನಂತರ ಆಗ್ಬಿಡ್ತೀಯ. ನನಗಾಮೇಲೆ ಇದನ್ನು ಮಾಡ್ತಿಲ್ವಲ್ಲ ಅಂತ ಅನ್ನಿಸ್ತಿತ್ತು, ಮಾಡಬೇಕು ಮಾಡಬೇಕು ಅಂತ ಪದೇ ಪದೇ ಅನ್ನಿಸ್ತಿತ್ತು ಅಂತ ಹೇಳ್ತಿದ್ದಾರೆ. ಅಯ್ಯೋ ನನ್ನನ್ನು ನಿಂತರ ಅನ್ಕೋಬೇಡ ಅಂತ ಭಾನುಮತಿ ಅಂದ ತಕ್ಷಣ, ಏನು ನನ್ನ ಕ್ರಿಮಿನಲ್ ಅಂತ ಹೇಳ್ತಿದ್ಯಾ? ಪರವಾಗಿಲ್ಲ ಆಯಿತು, ನನ್ನನ್ನು ಕ್ರಿಮಿನಲ್ ಅಂತಾನೆ ಅನ್ನು, ಆದರೆ ಒಂದನ್ನಂತೂ ಮರಿಬೇಡ. ಅವತ್ತು ರಕ್ತದ ಕಲೆ ಅಂಟಾಗ ನಿನ್ನ ಕಾಪಾಡಿದ್ದು ನಾನೇ, ಇವತ್ತು ನಿನ್ನನ್ನು ಈ ಸಮಸ್ಯೆಯಿಂದ ಕಾಪಾಡ್ತಿರೋದು ನಾನೇ ಅಂತ ಹೇಳ್ತಿರ್ತಾರೆ. ಇದರಿಂದ ಕಾವೇರಿಯವ್ರಿಗೆ ಏನೂ ಕೂಡ ಮಾತನಾಡೋಕೆ ಆಗೋದಿಲ್ಲ. ಅದಾದ ತದನಂತರ ಇಲ್ಲಿ ವೈಷ್ಣವ್ ಕಾಲ್ ಮಾಡ್ತಾರೆ. ವೈಷ್ಣವ್ ಕಾಲ್ ಮಾಡಿದ್ದೆ ಇಲ್ಲಿ, ಅಮ್ಮ ನಾನು ಬರೋದು ತಡ ಆಗುತ್ತೆ ಎರಡು ಗಂಟೆ ಅಂತ ಹೇಳಿದಾಗ, ನೋಡ್ತೀಯಾ ಕಾವೇರಿ, ಎಲ್ಲ ಕೂಡ ನಾವು ಅನ್ಕೊಂಡಾಗೆ ಆಗ್ತಿದೆ, ಎಲ್ಲ ಕೂಡ ನಮ್ಮ ಫೇವರ್ ಆಗೇ ಆಗ್ತಿದೆ, ಎಲ್ಲ ಕೂಡ ಒಳ್ಳೇದಾಗೆ ಆಗುತ್ತೆ ಅಂತ ಹೇಳ್ತಾರೆ. ನಂತರ ಸರಿ ಆಯಿತು ನಾನೇನು ಬರ್ತೀನಿ, ಆದರೆ ರೌಡಿಗಳ ಜೊತೆ ಡೀಲ್ ಮಾಡಬೇಕಿದ್ರೆ ಸ್ವಲ್ಪ ಹುಷಾರಾಗಿರು, ಕೂಲಾಗಿರು, ಏನಾದರೂ ಹೆಚ್ಚು ಕಡಿಮೆ ಆದರೆ ನನಗೆ ಕಾಲ್ ಮಾಡೋದನ್ನು ಮರಿಬೇಡ ಅಂತ ಹೇಳ್ತಾರೆ. ಸರಿ ಆಯಿತು, ನಿನಗೆ ಕಾಲ್ ಮಾಡದಿರೋ ಹಾಗಾಗಲಿ ನನ್ನ ಪರಿಸ್ಥಿತಿ ಅಂತ ಹೇಳಿ ಈ ಕಡೆ ತಿರ್ಕೋತಾರೆ. ತಿರ್ಕೊಂಡ್ರೆ ಗೊಂಬೆ ಆಡ್ಸೋರು ಬಂದಿದ್ದಾರೆ. ಗೊಂಬೆ ಆಡ್ಸೋರು ಬಂದಿದೆ, ಏನೇನು ಇಲ್ಲಿ ಯಾಕೆ ಬಂದಿದ್ಯಾ? ಅವತ್ತು ಕೂಡ ಭಯ ಓಡ್ಸೋಕೆ ಬಂದಿದ್ದೆ, ಇವತ್ತು ಕೂಡ ಏನು ಮಾಡೋಕೆ ಬಂದಿದ್ಯಾ ನೀನು ಅಂತ ಕೇಳ್ತಿದ್ದಾರೆ. ನಾನು ನಿಮ್ಮ ಮುಂದೆ ಬಂದಿರೋದು ದೇವ್ರಿಚ್ಛೆ, ಗೊಂಬೆ ಆಡ್ಸೋನು ಎಲ್ಲಿ ನಮ್ಮನ್ನು ತಿರುಗಿಸ್ತಾನೋ ಅಲ್ಲಿ ನಾವು ತಿರ್ಕೊಂಡು ಬರ್ತೀವಿ ಅಂತ ಹೇಳ್ತಿದ್ದಾರೆ. ಇದನ್ನು ಕೇಳಿ ಕಾವೇರಿಯವ್ರಿಗೆ ಏನಪ್ಪ ಹೇಳ್ಬೋದು ಈ ಮನುಷ್ಯ ಅಂತ ಅನ್ನಿಸ್ತದೆ. ಇವತ್ತು ನೀವು ಏನು ಮಾಡೋಕೆ ಹೊರಟಿದಿರೋ ಅದು ಖಂಡಿತ ಸರಿ ಇಲ್ಲ. ಯಾವಾಗಲೂ ನೀವು ಅನ್ಕೋತೀರಾ ಎಲ್ಲ ನಾನು ಅನ್ಕೊಂಡಾಗೆ ಆಗಬೇಕು ಅಂತ, ಆದರೆ ಇವತ್ತು ಎಲ್ಲ ನೀವು ಅನ್ಕೊಂಡಾಗೆ ಆಗಬಹುದು, ಆದರೆ ಮುಂದೆ ಕೂಡ ಅದೇ ರೀತಿ ಆಗತ್ತೆ ಅಂತ ಇಲ್ಲ ಅಲ್ವಾ? ಎಲ್ವೂ ನೀವು ಅನ್ಕೊಂಡಾಗೆ ಆಗತ್ತೆ ಅಂತ ಅನ್ಕೋಬೇಡಿ ಅಂತ ಎಚ್ಚರಿಕೆ ಕೊಡ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದು ನಿಮಗೆ ಏನೇನು ಭಯ ಇದೆಯೋ ಆ ಭಯಗಳೆಲ್ಲ ನಿಜ ಆಗುತ್ತೆ. ನಿಮ್ಮ ಮಗನ ಮುಂದೆ ನಿಮ್ಮ ಮುಖವಾಡ ಕಳಚಿ ಬೀಳುತ್ತೆ ಅನ್ನೋ ಭಯ, ಇಬ್ಬರು ಹುಡುಗಿರು ವಿಶ್ವದಲ್ಲಿ ಅವ್ರ ಜೀವನ ಮಾ ಹಾಳು ಮಾಡಿದ್ದೀರಿ ಹಾಳು ಮಾಡಿದ್ರೆ ನೀವು, ಆದರೆ ಆ ಇಬ್ಬರು ಹುಡುಗಿರೇ ಬಂದು ನಿಮ್ಮ ಮುಖವಾಡನ ಕಳ್ಚಿಡ್ತಾರೆ, ಒಟ್ಟಿಗೆ ಸುನಾಮಿ ರೀತಿ ಬರ್ತಾರೆ. ಜೊತೆಗೆ ನಿಮ್ಮ ಮಗ ನಿಮ್ಮನ್ನ ಬಿಟ್ಟು ಹೋಗ್ತಾನೆ ಅನ್ನೋ ಭಯ, ಈ ಇಬ್ರು ಹುಡುಗಿರು ನನ್ನ ಮಗನಿಂದ ದೂರ ಆಗ್ಬೇಕು ಅನ್ನೋ ಭಯ, ದೂರ ಆಗ್ತಾರ ಅನ್ನೋ ಭಯ, ಎಲ್ಲವೂ ಕೂಡ ನಿಮ್ಮ ಭಯ ನಿಜವಾಗತ್ತೆ. ನೀವು ಗುದ್ದಾಡ್ತಿರೋದು ಗಾಳಿ ಜೊತೆ, ನೀವ್ ಅನ್ಕೊಂಡಾಗಲ್ಲ ಎಲ್ಲ ಆಗ್ತಿರೋದು, ಎಲ್ಲ ನಿಮ್ಮ ಕಂಟ್ರೋಲಲ್ಲಿ ಇಟ್ಕೊಂಡಾಗಲ್ಲ, ಎಲ್ಲ ಅವನು ಅನ್ಕೊಂಡಾಗೆ ಆಗ್ತಿರೋದು. ಇವತ್ತು ನಿಮ್ಗೆ ತತ್ಕಾಲಕ್ಕೆ ಗೆಲುವು ಸಿಗಬಹುದು, ಆದ್ರೆ ಇದು ನಿಮ್ಮ ಅಂತ್ಯದ ಕಾಲದ ಆರಂಭ ಅನ್ನೋ ಎಚ್ಚರಿಕೆನ ಕೊಡ್ತಿದ್ದಾರೆ. ಜೊತೆಗೆ ನಿಮ್ಮ ಗತಕಾಲದ ಒಂದು ಶಕ್ತಿ ಆ ಹೆಣ್ಮಕ್ಳನ್ನ ಕಾಪಾಡುತ್ತೆ. ನೀವು ಆ ಹೆಣ್ಮಕ್ಳು ಜೀವನನ ನಿರ್ಧಾರ ಮಾಡೋಕ್ಕಾಗಲ್ಲ, ನೀವ್ ಏನನ್ನು ಕೂಡ ನಿರ್ಧರಿಸೋದಿಲ್ಲ ಅನ್ನೋ ಎಚ್ಚರಿಕೆನ ಕೊಟ್ಟು ಗೊಂಬೆ ಆಡ್ಸೋರು ಅಲ್ಲಿಂದ ಹೋದ್ರೆ ಈ ಕಡೆ ಕಾವೇರಿಯವರು ಗಡ ಗಡ ಅಂತ ಹೇಳಿ ನಡ್ಕೋಗ್ತಿದ್ದಾರೆ. ನಂತರ ಆ ಕಡೆ ಕೀರ್ತಿ ದೇವಸ್ಥಾನಕ್ಕೆ ಹೊರಟಿ ಹೋಗಿದ್ದಾಳೆ. ಲಕ್ಷ್ಮಿ ಕಾಲ್ ಮಾಡ್ತಾರೆ. ಲಕ್ಷ್ಮಿಗೆ ಕಾಲ್ ಮಾಡೋಕ್ಕೂ ಮುನ್ನ ವೈಷ್ಣವ್ ಲಕ್ಷ್ಮಿ ಕಾಲ್ ಮಾಡ್ತಾರೆ. ನಾನು ಬರೋದು ತಡವಾಗತ್ತೆ ಅಂತ. ಸರಿ ಆಯ್ತು, ನಾನು ದೇವಸ್ಥಾನಕ್ಕೆ ಹೊರಟಿರ್ತೀನಿ, ನೀವು ಬನ್ನಿ ಅಂದಾಗ ಇಬ್ರು ಕೂಡ ಒಟ್ಟಿಗೆ ಹೋಗ್ಬೋದಿತ್ತಲ್ವಾ ಅಂತ ಹೇಳ್ತಿದ್ದಾರೆ ವೈಷ್ಣವ್. ಇಲ್ಲ, ನಾ ಹೋಗಿರ್ತೀವಿ, ನೀನು ನೀವು ಸ್ಟ್ರೈಟ್ ಅವೇ ಬಂದ್ಬಿಡಿ ದೇವಸ್ಥಾನಕ್ಕೆ ಅಂತ ಹೇಳಿ ಲಕ್ಷ್ಮಿ ಚಾರ್ಜ್ ಹಾಕ್ತಾಳೆ. ನಂತರ ಏನಪ್ಪಾ ಇದು ಸರಿಯಾದ ಟೈಮಲ್ಲಿ ಬ್ಯಾಟ್ರಿ ಲೋ ಆಗುತ್ತಲ್ಲ ಅಂತ ಅನ್ಕೊಂಡು ಅಶ್ವಲ್ ಕೀರ್ತಿ ಕಾಲ್ ಮಾಡ್ತಾಳೆ. ಕೀರ್ತಿ ಕಾಲ್ ಮಾಡಿ ನಾನು ಆಲ್ರೆಡಿ ದೇವಸ್ಥಾನದಲ್ಲಿದ್ದೀನಿ ಲಕ್ಷ್ಮಿ ಅಂದಾಗ ನಾನು ಈಗ ಹೊರಟು ಬರ್ತಿದ್ದೀನಿ, ನೀವು ಅಲ್ಲೇ ಇರಿ ಅಂತ ಹೇಳಿ ಹೊರಡೋಕ್ ನೋಡ್ತಾರೆ. ಲಕ್ಷ್ಮಕ್ಕ ಎಲ್ಲಿ ಹೋಗ್ತಿದ್ರ ಅಂತ ಗಂಗಾ ಕೇಳಿದಕ್ಕೆ ಎಲ್ಲಿ ಹೋಗ್ತಿದ್ರ ಏನು ಅಂತ ಯಾರಾದ್ರೂ ಕೇಳ್ತಾರ, ಯಾರಾದ್ರೂ ಎಲ್ಲಾರು ಹೋಗ್ಬೇಕಿದ್ರೆ ಅಂತ ಅಜ್ಜಿ ಕೇಳ್ತಿದ್ದಾರೆ ಗಂಗಕ್ಕ. ನಾವು ಹೋಗೋರು ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಹೇಳಿದ್ರೆ ನಾವ್ಯಾಕೆ ಕೇಳ್ಬೇಕಿತ್ತು, ಹೋಗೋರು ಎಲ್ಲಿ ಹೋಗ್ತಿದ್ದೀನಿ ಅಂತ ಹೇಳಲ್ಲ, ಅದಕ್ಕೋಸ್ಕರ ನಾವು ಕೇಳ್ಬೇಕಾಗತ್ತೆ ಅಂತ ಗಂಗಕ್ಕ ಹೇಳ್ತಾರೆ. ಲಕ್ಷ್ಮಿ ಎಷ್ಟು ಈಗ ತಾನೇ ಚಾರ್ಜ್ ಹಾಕಿದ್ದೆ, ಚಾರ್ಜ್ ಫುಲ್ ಮಾಡ್ಕೊಂಡು ಹೋಗಮ್ಮ ಅಂದಾಗ ಇಲ್ಲ, ದೇವಸ್ಥಾನದಲ್ಲಿ ಕಾಯ್ತಿದ್ದಾರೆ, ಅವ್ರನ್ನ ತುಂಬಾ ಹೊತ್ತು ಕಾಯಿಸೋದು ಸರಿ ಇಲ್ಲ ಅಂತಾರೆ. ಏನ್ ಮಾಡ್ತಿದ್ಯಾ ಲಕ್ಷ್ಮಿ ಅಂದಾಗ ಬಂದು ಹೇಳ್ತೀನಿ ಅಜ್ಜಿ ಅಂತ ಲಕ್ಷ್ಮಿ ಹೊರಟ್ಬಿಡ್ತಾರೆ. ನಂತರ ಈ ಕಡೆ ಕಾವೇರಿಯವರು ಸಾರಿ ಅಜ್ಜಿ ಅನ್ಕೋತಿದ್ದಾರೆ, ಕಾವೇರಿ ಅಮ್ಮ ಏನಿದು ಈ ಹುಡುಗಿ ಇತ್ತೀಚೆಗೆ ತುಂಬಾ ಜವಾಬ್ದಾರಿಗಳನ್ನ ತಲೆ ಮೇಲೆ ಹಾಕೋತಿದ್ದಾರೆ ಅಂತ. ನಂತರ ಅಲ್ಲಿ ಕೀರ್ತಿ ಆಲ್ರೆಡಿ ವೆಯ್ಟ್ ಮಾಡ್ತಿರ್ತಾಳೆ. ರೌಡಿಗಳು ಬರ್ತಾರೆ. ಮೇಡಮ್ ಅಲ್ಲಿ ನನ್ನ ಹೆಂಡತಿ ಪ್ರೆಗ್ನೆಂಟ್ ಡೆಲಿವರಿಗೋಸ್ಕರ ತುಂಬಾನೇ ನರಳಾಡ್ತಿದ್ದಾರೆ, ಸೀರಿಯಸ್ ಆಗಿದ್ದಾರೆ, ಬನ್ನಿ ಅಂದಾಗ ಸರಿ ಆಯ್ತು ಬನ್ನಿ, ಕಾರಿನ ಅವಶ್ಯಕತೆ ಇದ್ರೆ ನಮ್ಮ ಕಾರಲ್ಲಿ ಹೋಗ್ಬೋದು ಅಂತ ಕೀರ್ತಿ ಅವ್ರ ಜೊತೆ ಹೋಗ್ತಾಳೆ. ಆದ್ರೆ ಹೋದ ಕೀರ್ತಿನ ವ್ಯಾನಲ್ಲಿ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ಯಾರ್ ನೀವು ಅಂತ ಕಿರ್ಚಾಡ್ತಿದ್ದಾಳೆ ಕೀರ್ತಿ. ಅಷ್ಟರಲ್ಲಿ ಈ ಕಡೆ ಲಕ್ಷ್ಮಿ ಕೂಡ ದೇವಸ್ಥಾನಕ್ಕೆ ಬರ್ತಾರೆ. ಏನಪ್ಪಾ ಇದು, ಕೀರ್ತಿ ಅವರು ದೇವಸ್ಥಾನಕ್ಕೆ ಆಗ್ಲೇ ಬಂದ್ರು ಅಂತ ಹೇಳಿದ್ರಲ್ಲ, ಆದ್ರೆ ಇನ್ನೂ ಕೂಡ ಕಾಣಿಸ್ತಾನೆ ಇಲ್ವಲ್ಲ, ಎಲ್ಲೋ ಒಳಗಡೆ ಇರಬಹುದು ಅಂತ ಅನ್ಕೊಂಡು ದೇವ್ರಿಗೆ ಕೈ ಮುಗ್ದು ಹುಡುಕ್ತಿದ್ದಾರೆ. ಫೋನ್ ಮಾಡ್ತಾರೆ, ಬಟ್ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ನಂತರ ಯಾ ನೀವು ನನ್ ಯಾಕೆ ಕಿಡ್ನಾಪ್ ಮಾಡ್ತಿದ್ರ ಅಂತ ಹೇಳ್ತಿದ್ರೆ, ನೋಡಿ ನಿಮ್ ಬಾಯಿಗೆ ಬಟ್ಟೆ ಹಾಕ್ಬೇಕಿತ್ತು, ಹೆಣ್ಮಗ್ಳು ಅಂತ ಸುಮ್ನಿದೀವಿ, ಹಾಗಂತ ನಾವೇನ್ ಒಳ್ಳೆಯವ್ರಲ್ಲ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಯಾರು ನಿಮಗೆ ಹೇಳಿಸಿದ್ದು ನನ್ನ ಕಿಡ್ನಾಪ್ ಮಾಡೋದಕ್ಕೆ ಅಂದಾಗ ಅವ್ರ ಮನೇಲಿ ಯಾರಿದ್ದಾರೆ, ಎಷ್ಟು ಜನ ಇದ್ದಾರೆ, ಜೊತೆಗೆ ನಿಮ್ಮನ್ನ ಯಾರ ಕಿಡ್ನಾಪ್ ಮಾಡಿಸಿದ್ರು, ಇದೆಲ್ಲ ಕೂಡ ನಾವು ಹೇಳಲ್ಲ. ಇದೆಲ್ಲ ಇದರಲ್ಲಿ ನಂಬಿಕೆ ಇರುತ್ತೆ, ಅದನ್ನ ನಾವು ಉಳಿಸ್ಕೋತೀವಿ. ನಿಮ್ಮನ್ನ ಕಿಡ್ನಾಪ್ ಮಾಡಬೇಕಿತ್ತು, ಡೀಲ್ ಸಿಕ್ಕಿತ್ತು, ಕಿಡ್ನಾಪ್ ಮಾಡ್ತಿದ್ವಿ ಅಷ್ಟೇ ಅಂತ ಹೇಳ್ತಾರೆ. ಈ ಕಡೆ ಕೀರ್ತಿ ಕಿರ್ಚ್ಕೊಂತಿದ್ದಾಳೆ. ಅಷ್ಟರಲ್ಲಿ ಲಕ್ಷ್ಮಿ ಕಾರುಣ್ಯ ಅವ್ರಿಗೆ ಕಾಲ್ ಮಾಡ್ತಾರೆ. ಆಂಟಿ ಲಕ್ಷ್ಮಿ, ನಾನು ಕಾ ಕೀರ್ತಿ ಅವ್ರು ಇನ್ನೂ ಕೂಡ ಬಂದಿಲ್ಲ ಅಂದಾಗ, ಕೀರ್ತಿ ಆಲ್ರೆಡಿ ದೇವಸ್ಥಾನಕ್ಕೆ ಹೊರಟೆ ಅಂದ್ಲಲ್ಲ, ಇನ್ನೂ ಕೂಡ ಬಂದಿಲ್ವಾ, ಕಾಲ್ ಮಾಡಿ ನೋಡ್ತೀನಿ ಅಂತ ಹೇಳಿ ಕಾರುಣ್ಯ ಅವರು ಕೀರ್ತಿಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದಾಗ ಮಾಮ್ ಅಂತ ಹೇಳಿ ಕಾಲ್ ರಿಸೀವ್ ಮಾಡ್ಬಿಡ್ತಾಳೆ ಕೀರ್ತಿ. ತಕ್ಷಣ ರೌಡಿಗಳು ಫೋನ್ ಕಿತ್ಕೋತಾರೆ. ಏನಿದು, ಏನೋ ಧ್ವನಿಯಲ್ಲಿ ಏನೋ ಒಂದ್ ರೀತಿ ಶೇಕ್ ಆಗ್ತದಲ್ಲ, ಏನೋ ಡೇಂಜರ್ ಆಗಿದೆ ಅಂತ ಅನಿಸ್ತದ ಅಂತ ಅನ್ಕೊಂಡು ಕಾಲ್ ಬ್ಯಾಕ್ ಮಾಡ್ತಾರೆ ಮತ್ತೆ ಲಕ್ಷ್ಮಿಗೆ ಕಾರುಣ್ಯ ಅವರು. ಕೀರ್ತಿ ಕಾಲ್ ರಿಸೀವ್ ಮಾಡಿದ್ಲು, ಬಟ್ ಏನೋ ಅವಳು ಡೇಂಜರಲ್ಲಿ ಇದ್ದಾಳೆ ಅಂತ ಅನ್ಸುತ್ತೆ. ಹಲೋ ಮಾಮ ಅಂತ ಹೇಳಿ ಕಾಲ್ ಕಟ್ ಆಗೋಯ್ತು ಅಂತ ಹೇಳಿದಾಗ, ಆಂಟಿ ನೀವು ಗಾಬರಿ ಆಗ್ಬೇಡಿ ಅಂತಾರೆ. ನಾನು ಅಲ್ಲಿಗೆ ಬಂದ್ಬಿಡ್ತೀನಿ ಲಕ್ಷ್ಮಿ ಅಂತ ಕಾರುಣ್ಯ ಅವರು ದೇವಸ್ಥಾನಕ್ಕೆ ಬರ್ತೀನಿ ಅಂತಿದ್ರೆ, ಬೇಡ ಆಂಟಿ ನೀವು ಅಲ್ಲೇ ಇರಿ, ನಾನೇ ಇಲ್ಲಿ ಎಲ್ಲರ ಹತ್ರ ವಿಚಾರಿಸಿ ಹೇಳ್ತೀನಿ ಅಂತ ಹೇಳಿ ಲಕ್ಷ್ಮಿ ಕೂಡ ಎಲ್ಲರ ಹತ್ರ ನೀವು ಈ ಹುಡುಗಿನ ನೋಡಿದ್ರ ಅಂತ ಹೇಳಿ ಫೋಟೋ ತೋರಿಸಿ ವಿಚಾರಿಸ್ತಿದ್ದಾಳೆ. ಬಟ್ ಯಾರೂ ಕೂಡ ಲಕ್ಷ್ಮಿಗೆ ಕೀರ್ತಿನ ನೋಡಿದ್ವಿ ಅನ್ನೋದನ್ನ ಹೇಳ್ತಾನೆ ಇಲ್ಲ. ಬಟ್ ಇಲ್ಲಿ ಕೀರ್ತಿ ಕಿಡ್ನಾಪ್ ಆಗ್ಬೇಕಿದ್ರೆ ಅಲ್ಲಿ ಹೂ ಮಾರೋರೊಬ್ರು ನೋಡಿದ್ರು, ಅವರು ಓಡ್ ಹೋಗಿದ್ರು. ಅಷ್ಟರಲ್ಲಿ ರೌಡಿಗಳು ಹೊಟ್ಟೋಗ್ಬಿಟ್ಟಿದ್ರು. ಈ ಕಡೆ ಲಕ್ಷ್ಮಿ ಬಂದಾಗ ಫೋಟೋ ತೋರಿಸ್ಬೇಕಾದ್ರೆ ಹೌದು ಇವ್ರ ಮುಖ ಸರಿಯಾಗಿ ನೋಡ್ಲಿಲ್ಲ, ಬಟ್ ಯಾರೋ ಒಬ್ರನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗಿದಂತೂ ನಿಜ, ಅವರು ಇವರೇ ಇರಬಹುದು ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಇಲ್ಲಿ ಲಕ್ಷ್ಮಿಗೆ ಗೊತ್ತಾಗ್ತದೆ. ಹಾಗಾದ್ರೆ ಫೈನಲಿ ಇಲ್ಲಿ ಲಕ್ಷ್ಮಿಗೆ ಕಿಡ್ನಾಪ್ ಮಾಡಿಸಿದ್ದಾರೆ ಅನ್ನೋ ಸತ್ಯ ಗೊತ್ತಾಗುತ್ತೆ. ಬಟ್ ಯಾರು ಮಾಡಿಸಿದ್ದಾರೆ ಅನ್ನೋ ಸತ್ಯ ಗೊತ್ತಾಗುತ್ತೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.